Hey all, welcome back to my YouTube channel. ಇವತ್ತಿನ ನನ್ನ ಬುಧವಾರದ ಮೊದಲನೇ vlog ಆಗಿರುತ್ತೆ. ನಾನು ಈ ಬೆಳಿಗ್ಗೆನೇ ಎದ್ದು ನನ್ನ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಎಲ್ಲ ಪಾತ್ರೆ ಎಲ್ಲ ತೊಳೆದು ಜೋಡಿಸಿ ಇಟ್ಕೊಂಡು, ಮತ್ತು ನಮ್ಮ ಅಕ್ಕನ ಮಗಳು ಸ್ನಾನ ಮಾಡಿ ಬಂದಮೇಲೆ ಅವಳಿಗೆ ಹಾಲು ಬೇಕಾಗುತ್ತೆ. ಅದರಿಂದ ನಾನು ಮೊದಲೇ ಕಾಯಿಸಿ ಆರಕ್ಕಾಗಿಬಿಟ್ಟೆ. ನೆಕ್ಸ್ಟು ನಾನು ಎಲ್ಲ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಬೇಗ ಬೇಗ ಕ್ಲೀನ್ ಮಾಡಿಕೊಂಡು ನಾನು ಮೂರು ಗಂಟೆಗೆ ನಾನು ಲೊಕೇಶನಲ್ಲಿ ಇರಬೇಕು. ಹಾಗಾಗಿ ಮತ್ತೆ ಎಲ್ಲ ಆದಮೇಲೆ ಮನೆಯೆಲ್ಲ ಒರೆಸಿ ನಾನು ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಂದೆ. ಬಂದ ನಂತರ ಮತ್ತೆ ಮನೆಯೆಲ್ಲ ಒರೆಸಾದ್ಮೇಲೆ ಮತ್ತೆ ನಾನು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆಗೆ ಬಂದೆ. ದೇವ್ರ ಮನೆಗೆ ಬಂದಮೇಲೆ ನಾನು ಅಂದರೆ ಇವತ್ತು ಬುಧವಾರ ಆಗಿರೋದ್ರಿಂದ ನಾನೇನು ದೇವ್ರ ಸಾಮಾನೇನು ತೊಳೆದಿರಲಿಲ್ಲ. ಹಾಗಾಗಿ ಮತ್ತೆ ನಾವು ಮೊದಲೇ ಏನು ಹಿಂದಿನ ದಿನ ಹೂವೆಲ್ಲ ಇಟ್ಟಿದ್ದೆ, ಆ ಹೂವೆಲ್ಲ ತೆಗೆದಿಟ್ಬಿಟ್ಟು ನಾನು ಮತ್ತೆ ಎಲ್ಲ ದೇವ್ರ ಮನೆಯೆಲ್ಲ ನಾನು ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಮತ್ತೆ ನಾನು ಹೂವು ತೊಗೊಂಡು ಬಂದು ಎಲ್ಲ ನಾನು ಕಟ್ ಮಾಡಿ ನಾನು ಎಲ್ಲ ನಾನು ದೇವ್ರ ಫೋಟೋಗೆಲ್ಲ ಹೂವು ಹಾಕ್ತಿದ್ದೆ. ಹೂವು ಹಾಕಬೇಕು ಅಂತಂದರೆ ನನಗಂತೂ ನಿಜವಾಗ್ಲೂ ನನಗೆ ದೇವ್ರ ಮನೆಗೆ ಎಷ್ಟೇ ನೀವು ಹೂವು ಕೊಟ್ಟರು ನನಗೆ ಸಾಲೋದೇ ಇಲ್ಲ. ನನಗೆ ಇನ್ನೂ ಹೂವು ಕಡಿಮೆ ಆಯಿತು ಕಡಿಮೆ ಆಯಿತು ಅಂತಲೇ ಅನಿಸುತ್ತೆ. ಯಾಕಂತಂದರೆ ನನಗೆ ದೇವ್ರಂದರೆ ತುಂಬ ಅಂದರೆ ತುಂಬ ನಂಬಿಕೆ. ನಾನು ನಾನು ಎಷ್ಟು ನಂಬ್ತೀನೋ ಅಷ್ಟೇ ನಾನು ಅದಕ್ಕಿಂತ ಅಷ್ಟರಷ್ಟು ನಾನು ದೇವ್ರನ್ನ ನಂಬ್ತೀನಿ. ನಾವು ಯಾರಿಗೂ ಕೂಡ ಮೋಸ, ದ್ರೋಹ, ವಂಚನೆ ಏನೂ ಮಾಡಿಲ್ಲ ಅಂತಂದರೆ ನಮಗೆ ಕಷ್ಟ ಅಂತ ಬಂದಾಗ ಇನ್ನೇನು ಸಾಯೋ ಪರಿಸ್ಥಿತಿಯಲ್ಲಿ ಇದ್ದಾಗಲೂ ಕೂಡ ದೇವ್ರ ಕೈ ಹಿಡಿತಾನೆ. ಆ ಥರ ನಮ್ಮ ಕುಟುಂಬಕ್ಕೆ ತುಂಬ ಸಲ ಆಗಿದೆ. ಇವತ್ತು ನಾವು ನಾವು ನಮ್ಮ ಕುಟುಂಬ ಇದ್ದೀವಿ ಅಂತ ಆ ದೇವರೊಬ್ಬನೇ ಸಾಕ್ಷಿ. ಆಮೇಲೆ ನಾನು ದೇವ್ರಿಗೆ ದೀಪ ಹಚ್ಚಿ ಗಂಧದ ಕಡ್ಡಿ ಬೆಳಗ್ತಾಯಿದ್ದೀನಿ. ಏನೇ ಆದರೂ ಮನಸ್ಸಲ್ಲಿ ಎಷ್ಟೇ ನೋವು ಇದ್ದರೂ, ಮನೇಲಿ ಎಷ್ಟೇ ಕಷ್ಟ ಇದ್ದರೂ ದೇವ್ರ ಮುಂದೆ ನಿಂತು ದೀಪ ಬೆಳಗ್ತಿರ್ಬೇಕಾದ್ರೆ ಸಿಗೋ ಖುಷಿ, ನೆಮ್ಮದಿ ಯಾವುದ್ರಲ್ಲೂ ಸಿಗಲ್ಲ. ಆಮೇಲೆ ನಾನು ದೇವರಿಗೆ ಮಹಾಮಂಗಳಾರತಿ ಮಾಡಿ ಎಲ್ಲ ದೇವ್ರಿಗೂ ಬೇಡಿಕೊಂಡು ನನ್ನ ಕಷ್ಟನೆಲ್ಲ ಹೇಳ್ಕೊಂಡು ಮುಂದೆ ನಂಗೆ ಒಳ್ಳೊಳ್ಳೆ ದಾರಿ ಕೊಡಪ್ಪ.
ಹಾಗೆ ದೇವರಿಗೆ ನಾನೆಲ್ಲ ಆರತಿ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ಆಮೇಲಿಂದ ನಾನು ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಮತ್ತೆ ನಾನು ಲೊಕೇಶನ್ ಹೋಗೋಕ್ಕೆ ಮತ್ತೆ ನಾನು ರೆಡಿ ಆದೆ. ನೋಡಿ, ನಾನು ಔಟ್ಫಿಟ್ ರೆಡಿ ಆಯಿತು. ನಾನು ವರ್ಕ್ ಪ್ಲೇಸ್ಗೆ ಈ ಥರ ಔಟ್ಫಿಟ್ ಹಾಕ್ಕೊಂಡು ನಾನು ಇವಾಗ ಹೋಗ್ತಾಯಿದ್ದೀನಿ. ಮತ್ತು ಅದು ಬೆಲ್ ಸರ್ಕಲ್ ಹತ್ರ ಫುಲ್ಲು ಟ್ರಾಫಿಕ್ ಇರುತ್ತೆ. ನಾನು ಬಟ್ ತ್ರೀ ಓ ಕ್ಲಾಕ್ಗೆ ಲೊಕೇಶನಲ್ಲಿ ಇರಬೇಕು. ಹಾಗಾಗಿ ಕ್ಯಾಬ್ ಬುಕ್ ಮಾಡ್ತಾನೇ ಇದ್ದೀನಿ. ಹಾಫ್ ಆನ್ ಅವರ್ ಆದ್ರೂ ಬರ್ತಾನೇ ಇಲ್ಲ. ಬುಕ್ಕಿಂಗ್ ಎಲ್ಲ ಕ್ಯಾನ್ಸಲ್ ಆಗ್ತಿತ್ತು. ಏನು ಮಾಡೋದು ಅಂತ ಲಾಸ್ಟ್ ಮೂಮೆಂಟಲ್ಲಿ ಮತ್ತೆ ಒಂದು ಬುಕ್ ಆಯಿತು. ಓಕೆ ಅಂತ ಬಂತು ಅಂದರೆ ಇಲ್ಲಿ ಟಿ ವಿ ಎಸ್ ಕ್ರಾಸ್ ಹತ್ರ ಫುಲ್ಲು ಟ್ರಾಫಿಕ್ ಜಾಮ್ ಆಗಿದೆ. ಸಿಗ್ನಲ್ ಯಾವಾಗಪ್ಪ ಬಿಡುತ್ತೆ ಅಂತ ದೇವರೇ ಅನ್ನೋಷ್ಟರಲ್ಲಿ ಶಿವ ಕಾಣ್ತು. ಶಿವ ಒಂದು ನಮಸ್ಕಾರ ಆಗ್ತಿದ್ದಂಗೆ ಹಂಗೆ ಕಾರ್ ಮುಂದೆ ಹೋಯಿತು. ಮತ್ತು ನಾವು ನಮ್ಮ ಪಯಣ ಮುಂದುವರಿಸ್ತಾ ಇದ್ದೀವಿ. ಹಾಗೆ ಹೋಗ್ತಾ ದಾರಿಯಲ್ಲಿ ಇ ಎಸ್ ಐ ಹಾಸ್ಪಿಟಲ್ ಇತ್ತು. ಅಂದರೆ ಹಾಸ್ಪಿಟಲ್ ನೋಡಿದರೆ ಭಯ ಆಗುತ್ತೆ, ಬೇಜಾರಾಗುತ್ತೆ. ಎಷ್ಟು ಜನ ಬಂದಿರ್ತಾರೋ, ಯಾರಿಗೆ ಏನೇನಾಗಿರುತ್ತೋ. ದೇವರೇ ಅವ್ರಿಗೆಲ್ಲ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡು ಅಂತ ನನ್ನ ವರ್ಕ್ ಪ್ಲೇಸಿಗೆ ನಾನು ಬಂದೆ. ಬಂದು ತಲುಪಿದೆ. ತಲುಪಿ ಎಲ್ಲ ತ್ರೀ ತರ್ಟಿ ಆಗಿತ್ತು ಸ್ಟಾರ್ಟ್ ಮಾಡೋಕ್ಕೆ. ಮತ್ತೆ ಎಲ್ಲ ಎಲ್ಲರಿಗೂ ಮೇಕಪ್, ಹೇರ್ ಸ್ಟೈಲ್ ಎಲ್ಲ ಮಾಡಿ ಒಂದು ಟ್ವೆಂಟಿ ಫೈವ್ ತರ್ಟಿ ಮೆಂಬರ್ಸ್ ಇದ್ದರು. ಅದು ಟೆನ್ ಇಯರ್ ಆ್ಯನಿವರ್ಸರಿ ನಡೀತಿತ್ತು ಬಿ ಎಲ್ ಕಂಪನೀಲಿ. ಫುಲ್ಲು ದೊಡ್ಡದಾಗಿತ್ತು, ತುಂಬ ಚೆನ್ನಾಗಿತ್ತು. ಎಲ್ಲರಿಗೂ ಮೇಕಪ್ ಎಲ್ಲ ಆಗಿ ಹೇರ್ ಸ್ಟೈಲೆಲ್ಲ ಮಾಡಿ ನೆಕ್ಸ್ಟು ನಾವು ಕ್ಲೋಸ್ ಪ್ಯಾಕಪ್ ಮಾಡ್ಕೊಳ್ಳೋದ್ರಲ್ಲಿ ಸಿಕ್ಸ್ ತರ್ಟಿ ಆಗೋಗಿತ್ತು. ಹಾಗಾಗಿ ಹಾಗೆ ಬಂದ್ವಿ ಆಚೆ. ನೋಡಿ ಯಾವ ಥರ ನಡೀತಿದೆ ಅಂತ. ಮತ್ತು ನಾನು ಬರೋ ಅಷ್ಟರಲ್ಲಿ ಆರು ಮುಕ್ಕಾಲು ಆಗೋಗಿತ್ತು. ಆಮೇಲೆ ಮತ್ತೆ ನಾನು ಆಟೋ ಬುಕ್ ಮಾಡಿ ಆಟೋಯಿಂದ ನಮ್ಮ ಏರಿಯಾ ಕಡೆ ಹೊರಟೆ. ಮತ್ತು ಗೊರಗುಂಟೆಪಾಳ್ಯ ಹತ್ತತ್ರ ಬರ್ತಾ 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 ಫುಲ್ಲು ಟ್ರಾಫಿಕ್ಕು. ಅಂತೂ ಇಂತೂ ನಮ್ಮ ಮನೆಗೆ ಬಂದು ನಾನು ತಲುಪಿದೆ. ಏಯ್ಟ್ ಓ ಕ್ಲಾಕ್ ಮನೆಗೆ ಬಂದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.